ಎಲ್ರಿಗೂ ನಮಸ್ಕಾರ. Singapore Kannada Studio ಪರವಾಗಿ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾವು ಸಿಂಗಪುರದಲ್ಲಿದ್ದರೂ ಕೂಡ ನಮ್ಮ ಸಂಸ್ಕೃತಿ, ನಮ್ಮ ಆಚಾರ ವಿಚಾರಗಳು, ನಾವು ಬೆಳೆದು ಬಂದ ಪರಂಪರೆ ಮತ್ತು ನಾವು ಚಿಕ್ಕ ವಯಸ್ಸಿನಲ್ಲಿ ಆಚರಿಸ್ಕೊಂಡು ಬರ್ತಿದ್ದಂತಹ ದೀಪಾವಳಿನ ಇಲ್ಲಿನೂ ಕೂಡ ಬಿಡದೇನೆ ನಮ್ಮ ಮನೆಯಲ್ಲಿ ನಮಗಿರುವಷ್ಟು ಆ್ಯಕ್ಸಸ್ನಲ್ಲಿ ನಾವು ದೀಪಾವಳಿ ಹಬ್ಬವನ್ನು ಇಲ್ಲಿ ಸಂಭ್ರಮ ಮಾಡ್ತಾ ಇದ್ದೀವಿ, ಆಚರಿಸ್ತಾ ಇದ್ದೀವಿ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ದೀಪಾವಳಿಯ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾನು ಸಲ್ಲಿಸ್ತೇನೆ.
Happy Deepavali to you all.
ಇಲ್ಲಿ ಸಿಂಗಪೂರ್ನಲ್ಲಿ ನಾವು ಒಂದು ದಿನ ಆಚರಣೆ ಮಾಡ್ತೀವಿ, ಮತ್ತು ಬೆಳಿಗ್ಗೆ ನಾವು ನಮ್ಮ ಕೆಲಸಗಳು ಕಾರ್ಯಗಳು ಇದ್ದಿರುತ್ತೆ, ನಾವು ಮಾಡ್ತಾ ಇರ್ತೀವಿ.
ಹೌದು ಹೌದು.
ಆದರೆ ನಾವು ಚಿಕ್ಕ ವಯಸ್ಸಿನಲ್ಲಿ ಸುಮಾರೊಂದು ನಾನು ಹೇಳ್ತಾ ಇರೋದು ಒಂದು ನಲವತ್ತು ವರ್ಷದ ಹಿಂದೆ ನಾವು ದೀಪಾವಳಿ ಹಬ್ಬ ಆಚರಣೆ ಮಾಡ್ತಿದ್ದಕ್ಕೂ ಇವತ್ತಿಗೂ ತುಂಬ ವ್ಯತ್ಯಾಸಗಳನ್ನು ನಾವು ನೋಡ್ಬೋದು.
ಹ್ಞೂ. ಓ, ಹೌದಾ?
ಹಾಂ, ಯಾಕೆ ಅಂತಂದು ಯಾಕೆ ಅಂತಂದರೆ ಆ ಕಾಲಕ್ಕೆ ಆ ಕಾಲಘಟ್ಟದಲ್ಲಿ ಪರಿಸ್ಥಿತಿನೂ ಹಾಗೆ ಇರ್ತಿತ್ತು ನಮ್ಮ ಜನಗಳದ್ದು.
ಏನೇನು? ಹ್ಞೂ
ಮತ್ತು ಇವಾಗ ಬಿಡಿ ಕಾಲ ತುಂಬ ಬದಲಾಗಿದೆ, ಬಟ್ ಆ ದಿನಮಾನಗಳಲ್ಲಿ ಅಂದರೆ ನಲವತ್ತು ವರ್ಷಗಳ ಹಿಂದೆ ಹೇಗೆ ದೀಪಾವಳಿ ಆಚರಣೆ ಮಾಡ್ತಿದ್ರು ಅಂತಂದರೆ ಹಬ್ಬನ ಮೂರು ದಿವಸ ಮಾಡ್ತಿದ್ರು. ನಾನು ನನಗೆ ಗೊತ್ತಿದ್ದಂಗೆ ಈ ದೀಪಾವಳಿ ಸೀಸನ್ ಬಂದ್ಬಿಟ್ರೆ ಸಿಕ್ಕಾಪಟ್ಟೆ ಮಳೆ, ಜಿಡಿ ಜಿಡಿ ಮಳೆ, ಯಾವಾಗಲೂ ಮಳೆ ಬೀಳೋದು.
ಹ್ಞೂ ಹ್ಞೂ.
ಆದರೂ ಕೂಡ ಮನೆ ಕೋಣೆ ತೊಳೆಯೋಕ್ಕೆ ನೀರಿಲ್ಲದೆ ಇರೋ ಸಂದರ್ಭ ಆಗ ಅಂತಂದರೆ ಎಲ್ಲೋ ದೂರದ ನೆಲ್ಲಿನಲ್ಲಿ ತರಬೇಕಿತ್ತು. ಈಗ ನಾವೇ ನಮ್ಮೂರಿನಲ್ಲಿ ಈ ಅರಳಿ ಮರದ ಬೀದಿನಲ್ಲಿ ಇದ್ದಿದ್ದು ನಾವು,
ಅಲ್ಲ ಹೌದು, ನಾನು ಮದುವೆ ಆಗಿ ಬಂದ ಹೊಸದ್ರಲ್ಲಿ ತುಂಬಾ ನೋಡಿದೆ ಆ್ಯಕ್ಚುಲಿ ಉಮ್ಮತ್ತೂರಲ್ಲಿ ಉಮ್ಮತ್ತೂರಲ್ಲಿ ಹೌದು ಹೌದು
ಹಾಂ ಅಲ್ವಾ, ನಾವು ನೆಲ್ಲಿನೇ ಆಶ್ರಯಿಸ್ತಿದ್ದಿದ್ದು ಬೋರ್ವೆಲ್ ಇದರಲ್ಲಿ. ಆವಾಗೆಲ್ಲ ಈ ಮನೆ ಮನೆಗೆ ನೆಲ್ಲಿಗಳು ಯಾವುದು ಇರಲಿಲ್ಲ, ಒಂದೊಂದು ಬೀದಿಗೆ ಒಂದೊಂದು ಬೋರ್ವೆಲ್ಲು ಇತ್ತು, ಅದನ್ನೇ ಎಲ್ಲರೂ ಆಶ್ರಯಿಸ್ತಾ ಇದ್ರು.
ಹೌದು
ಈ ಅರಳಿ ಮರದ ಬೀದಿನಲ್ಲಿ ಈ ಪ್ರೈಮರಿ ಸ್ಕೂಲ್ ಪಕ್ಕದಲ್ಲಿ ಒಂದು ಬೋರ್ವೆಲ್ ಇತ್ತು, ಅಲ್ಲಿಂದನೇ ನೀರು ತರಬೇಕು. ಪಾಪ ಹೆಂಗಸರು ಮನೆ ಕೋಣೆ ತೊಳೆಯೋಕ್ಕೆ ಹೆಣ ಬಿದ್ದೋಯ್ತಿತ್ತು ನಿಜವಾಗ್ಲೂ. ಹಬ್ಬ ಹರಿದಿನ ಅಂತಂದರೆ ಅರ್ಧರಾತ್ರಿ ಗಂಟ ಹೊತ್ಕೊಂಬರೋರು ಪುಣ್ಯಾತ್ಮರು ಎಲ್ಲ ಬಂದು ಮನೆ ಕೊನೆ ಎಲ್ಲ ತೊಳೆದು ಎಲ್ಲ ಸಿದ್ಧ ಮಾಡೋ ತನಕ ಪಾಪ ಹೆಂಗಸರಿಗೆ ಸ ಸಾಕಾಗ್ಬಿಡ್ತಿತ್ತು.
ಹೌದು ಹೌದು
ಅಂದರೆ ಆ ಕಾಲಘಟ್ಟ ಒಂಥರ ಅದು ಹೇಳಬೇಕು ಅಂತಂದರೆ ಒಂಥರ ಕಷ್ಟನೂ ಇತ್ತು, ಒಂಥರ ಸುಖನೂ ಇತ್ತು. ಈ ದೀಪಾವಳಿ ಹಬ್ಬಕ್ಕೆ ನಮ್ಮ ಮನೇಲಿ ಯಾರಾದರೂ ದೊಡ್ಡವರು ಜಮೀನಿಗೆ ಹೋಗ್ಬಿಟ್ಟು ಈ ಪಂಜ್ ಕಟ್ಟೋದು ಅಂತಾರೆ, ಅಂದರೆ ಪೆಂಜನ್ನು ಸಿದ್ಧ ಮಾಡತಕ್ಕಂಥದ್ದು.
ಹೌದು
ಅದನ್ನು ಹೇಗಪ್ಪ ಅಂದರೆ ಕಾಡಲ್ಲಿ ಜಮೀನಿಗೆ ಹೋಗ್ಬಿಟ್ಟು ಅಲ್ಲಿ ಆಲದ ಕಡ್ಡಿ, ಕಕ್ಕ ಕಡ್ಡಿ, ಅಂದರೆ ಈ ಪೆಂಜು ಕಟ್ಟಲಿಕ್ಕೇ ಕೆಲವು ಮರಗಳನ್ನು ಅವರು ಆಯ್ಕೆ ಮಾಡ್ಕೊಳ್ತಿದ್ರು. ಅದರಲ್ಲೆಲ್ಲ ಸಣ್ಣ ಸಣ್ಣ ಕಡ್ಡಿಗಳನ್ನೆಲ್ಲ ಕಟ್ ಮಾಡ್ಕೊಂಡ್ಬಂದು ಆ ಹಸಿನ ಚೆನ್ನಾಗಿ ಸುತ್ತಿಗೆ ತಕೊಂಡು ಜಬ್ಬಿಟ್ಟು ಈ ಭೂತಳ ನಾರಿನಲ್ಲಿ ಒಂದು ಇಡೀ ಇಡೋಷ್ಟು ಪಂಜನ ಉದ್ದವಾಗಿ ಒಂದು ಎರಡು ಮೂರು ಎರಡು ಮೀಟ್ರ್ ಉದ್ದ ಕಟ್ತಿದ್ರು. ಸ್ವಲ್ಪ ಈ ಸೈಜು ದಪ್ಪಾಗಿ ಕಟ್ಟಿ ಮನೆ ಮೇಲೆ ಎಲ್ಲನೂ ಒಣಗಕ್ಕೆ ಇಟ್ಬಿಡ್ತಿದ್ರು.
ಅದನ್ನ ಒಂದು ವಾರ ಹಿಂದೆನೇ ರೆಡಿ ಮಾಡ್ಕೋತಿದ್ರು.
ಹಾಂ, ಒಂದು ವಾರ ಅಲ್ಲ, ಹದಿನೈದು ದಿವಸನೂ ಮುಂಚೆನೇ ಮಾಡ್ತಿದ್ರು.
ಹೌದು, ಹೌದು, ಹೌದು.
ಚೆನ್ನಾಗಿ ಮನೆ ಸೂರ್ ಮೇಲೆ ಇಟ್ಬಿಟ್ಟು ಬಿಸಿಲಲ್ಲಿ ಒಣಗೋ ಥರ ಮಾಡಿ ಚೆನ್ನಾಗಿ ಒಣಗಿದ ಮೇಲೆ ಹಿಂದ್ಗಡೆ ಕೊಟ್ಟಿಗೆನಲ್ಲಿ ಎಲ್ಲರೂ ಒಂದು ಕಡೆ ಸ್ಟಾಕ್ ಇಟ್ಕೋತಿದ್ರು. ಸ್ಟಾಕ್ ಇಟ್ಕೊಂಡು ದೀಪಾವಳಿಯ ಹಬ್ಬ ಬಂದರೆ ಆ ದಿನ ದೇವರಿಗೆ ಮುಸ್ಸಂದೆ ಹೊತ್ತು ಮುಳುಗಿದ ತಕ್ಷಣವೇ ಅಣೆಗೊಬ್ಬ ತಿಕ್ಕೊಂಡು, ನಮಗೆ ನಮ್ಮ ದೊಡ್ಡವ್ರು ಹೇಳ್ಕೊಡ್ತಿದ್ದು ಅಣಗೊಬ್ಬ ತಿಕ್ಕು, ಕೈಕಾಲು ಮುಖ ತೊಳಕ ಪಂಜಸ್ಬೇಕು ಅಂತ ಹೇಳೋರು.
ಹ್ಮ್. ಹ್ಮ್. ಹೌದು, ಹೌದು.
ಆ ಅಣಗೊಬ್ಬ ತಿಕ್ಕೊಂಡು ನಾವು ಕೈ ಮುಕ್ಕೊಂಡು ನಾವು ಪೆಂಜಿನ ಪೂರ್ವ ದಿಕ್ಕಿಗೆ ಅಂದರೆ ಮೂಡ್ಚೋರಿ ಅಂತ ಹೇಳ್ತಾರೆ. ಆಗ ಅದೇನು ಉದ್ದೇಶ ಅಂದರೆ ಮಲೆ ಮಹದೇಶ್ವರ ನಮಗೆ ಮೂಡ್ಚೋರಿ ಇದ್ದಾನೆ ಅಂತ ಹೇಳಿ ಆ ಪಂಚನ ಮಲೆ ಮಾದಪ್ಪನ ಬೆಟ್ಟದ ಕಡೆ ತಿರುಗಿಸ್ಕೊಂಡು, ಸ್ವಾಮಿ ಶಿವ ಮಾದಪ್ಪ ನಮಗೆಲ್ಲರಿಗೂ ಹೆಚ್ಚಕ್ಕಲು ಕೊಡಪ್ಪ, ನಮಗೆ ಒಳ್ಳೇದು ಮಾಡಪ್ಪ ಅಂತ ಹೇಳಿ ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುರುಗಂಜುಮಲೆ, ಎಪ್ಪತ್ತೇಳು ಮಲೆಯಲ್ಲಿ ತಪ್ಪದೆ ನಾಟ್ಯವನ್ನಾಡ್ತಕ್ಕಂಥ ನಮ್ಮ ಅಪ್ಪಾಜಿ ಮುದ್ದು ಮಾದೇವ ನಮ್ಮೆಲ್ಲರಿಗೂ ಒಳ್ಳೇದು ಮಾಡುವಂಥ ಅವನ ಕೈ ಮುಗಿದು ಆಮೇಲೆ ನಾವು ಪಡ್ಸಲ ಮೇಲೆ ಕೂತ್ಕೊಂಡು ಪೆಂಜುರಿಸ್ತಾ ಇದ್ವಿ. ಚಿಕ್ಕ ವಯಸ್ಸಿನಲ್ಲಿ ನಮಗೆಲ್ಲ ಪಟಾಕಿ ಹೊಡಿಬೇಕು ಅಂತ ಆಸೆ, ಆದರೆ ಸ್ವಲ್ಪ ಮನೇಲೂ ದುಡ್ಡು ಕಾಸು ಕೊಡೋದು ಎಲ್ಲ ಸ್ವಲ್ಪ ಕಷ್ಟದ ಕೆಲಸ. ಆದರೂ ಕೊಟ್ಟ ಜಗಳ ಪಗಳ ಮಾಡ್ಕೊಂಡು ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಇಸ್ಕೊಂಡು ಪಟಾಕಿ ತಂದು ನಾವು ಕೂಡ ಪಟಾಕಿ ಹೊಡಿತಿದ್ವಿ.
ಹೌದು.
ಆಮೇಲೆ ಆಗ ಸ್ವಲ್ಪ ಒಂಥರದಲ್ಲಿ ದುಡ್ಡಿರೋರು ಸ್ವಲ್ಪ ಪಟ್ಟಣದಿಂದ ದೊಡ್ಡ ದೊಡ್ಡ ಬಾಕ್ಸ್ ತಕೊಂಬಂದು ನಮ್ಮ ಅಕ್ಕಪಕ್ಕದ ಮನೆಯವರು, ಸ್ಥಿತಿವಂತರ ಮನೆಯವರು ಹೊಡಿತಿದ್ರು. ನಮ್ಮ ಕೈನಲ್ಲಿ ಏನು ನಮ್ಮ ಕೈಲಿ ಹೊಡಿಯೋಕ್ಕಾಗಲ್ಲ ಅಂತಿದೆ, ಆ ಪಟಾಕಿಗಳನ್ನೆಲ್ಲ ಯಾರು ಸ್ಥಿತಿವಂತರು ನಮ್ಮ ಅಕ್ಕಪಕ್ಕದ ಮನೆಯವರು ದೊಡ್ಡ ದೊಡ್ಡ ಬಾಕ್ಸ್ ಮಾಡ್ಕೊಂಡು ಹೊಡಿತಿದ್ರು. ಅಲ್ಲೋಗಿ ನಿಂತ್ಕೊಂಡು ನೋಡಿ ನಾವು ಸಂಭ್ರಮಿಸ್ತಿದ್ವಿ. ಅಂದರೆ ನಾವು ಏನು ಆನಂದ ಪಡಬೇಕು ಅಂತ ಅಂದ್ಕೊಂಡಿದ್ವಿ, ನಮ್ಮ ಕೈಲಿ ಆಗದಿದ್ರು ಕೂಡ ಯಾರೋ ಬೇರೆಯವರು ಮಾಡ್ತಾ ಇದ್ದಾಗ ಅದನ್ನ ನೋಡಿ ಖುಷಿ ಪಡ್ತಾ ಇದ್ವಿ. ಆ ದಿನಮಾನಗಳೇ ಒಂದು ಅದ್ಭುತ. ಆದರೆ ನನಗನ್ಸೋದೇನು ಅಂತಂದರೆ ಈ ಕಾಲವೇ ಭಾಳ ಒಳ್ಳೆಯ ಕಾಲ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಅಷ್ಟು ಬಡತನ, ಅಷ್ಟು ಕಷ್ಟ ಈಗ ಯಾರಿಗೂ ಇಲ್ಲ.
ಹೌದು, ಇಲ್ಲ.
ನೀನೇ ಯೋಚನೆ ಮಾಡು, ನಮ್ಮ ದೇಶದಲ್ಲಿ ಇವತ್ತಿನ ಏನು ಜನಮಾನ ಇದ್ದಾರೆ ಅಂದರೆ ನಾ ಜನ ಬದುಕ್ತಾ ಇದ್ದಾರೆ, ಹಳ್ಳಳ್ಳಿ ಕಡೆ ಭಾಳ ನೆಮ್ಮದಿಯಾಗಿದ್ದಾರೆ, ಊಟ ತಿಂಡಿಗೆ ಯಾವ ಗೊಟ್ಟು ಇಲ್ಲ.
ಹ್ಮ್. ಹ್ಮ್.
ಆದರೆ ನಾನು ನಲವತ್ತು ವರ್ಷದ ಹಿಂದೆ ನಾನೇ ಕಣ್ಣಾರೆ ಕಂಡಂತಹ ನಮ್ಮೂರಿನ ಘಟನೆಗಳನ್ನು ನಾನು ಇವತ್ತು ಹೇಳ್ದು ಹೇಳೋದಾದರೆ ಭಾಳ ಕಷ್ಟ ಇತ್ತು, ಭಾಳ ಬಡತನ ಇತ್ತು.
ಹ್ಮ್.
ನಿನಗೆ ಆಶ್ಚರ್ಯ ಆಗುತ್ತೆ, ಈ ಥರ ಹಬ್ಬಗಳು ಬಂದುಬಿಟ್ರೆ ಈ ನಮ್ಮೂರಿನಲ್ಲಿ ಶೇಕಡ ತೊಂಬತ್ತು ಪರ್ಸೆಂಟ್ ಜನ ಹುಳ ಮೇಯಿಸೋದನ್ನೇ ನಂಬ್ಕೊಂಡಿದ್ರು ಆ ಕಾಲಕ್ಕೆ. ಮನೆ ಮನೆಯಲ್ಲೂ ಹುಳ ಮೇಯಿಸೋದು ಅಷ್ಟೇ ಕೆಲಸ. ಇನ್ನೇನು ಈಗ ಅರಿಶಿನ, ಬಾಳೆ, ತೆಂಗು ಏನೇನೋ ಬೆಳೀತಾರಲ್ಲ, ಅದು ಯಾವುದೂ ಇರಲಿಲ್ಲ ಆ ಕಾಲಕ್ಕೆ.
ಹೌದು.
ನಿಜವಾಗ್ಲೂ ನಮ್ಮೂರಿನಲ್ಲಿ ಎಲ್ಲ ಹುಳ ನಂಬ್ಕೊಂಡೇ ಇದ್ದಿದ್ರು. ಚಾಕಿ ಕಟ್ಟೋದು ಹಾಂ ನಿಮಗೆ ಗೊತ್ತಲ್ಲ.
ಹೌದು, ನಾನೇ ನೋಡಿದ್ನಲ್ಲ. ಹೌದು, ಹೌದು.
ಈ ಪಾಪ ಕೆಲವ್ರಿಗೆಲ್ಲ ಚೆನ್ನಾಗಿ ಆಗೋದು ಹುಳ ಅಂದ್ರೆ ಕೈ ಗುಣನೋ ಏನೋ ಒಂದು ಕಾಲು ಗುಣನೋ ಭಾಳ ಕೆಲವ್ರಿಗೆಲ್ಲ ಚೆನ್ನಾಗಿ ಆಗ್ಬಿಡೋದು.
ಹ್ಮ್.
ಇನ್ನು ಕೆಲವ್ರಿಗೆ ಪ್ರತಿ ಸತುವೆ ಸುರಿಯೋದು, ಹುಳ ಸುರಿಯೋದು, ಹುಳ ಸುರಿಯೋದು, ಹುಳ ಸುರಿಯೋದು.
ಹ್ಮ್.
ಅದು ಮೂರು ಜನಕ್ಕೆ ನಾಲ್ಕು ಜನಕ್ಕೆ ಏನಾದ್ರು ಬಂದು ಸುರಿದ್ಬಿಟ್ರೆ ಅವನಿಗೆ ಆಘಾತ ಆಗ್ಬಿಡ್ತಿತ್ತು. ಯಾಕಂದ್ರೆ ಅವನಿಗೆ ಬೇರೆ ಇನ್ಯಾವ ಅವಲಂಬನೆಯೂ ಕೂಡ ಇರಲಿಲ್ಲ.
ಹೌದು.
ಈಗ ಆಗ್ಬಿಟ್ಟು ಒಂದು ವೇಳೆ ಈ ಥರದ್ದೆಲ್ಲ ಕಷ್ಟಕ್ಕೆ ಸಿಕ್ಕಾಕೊಂಡವರು ಎಷ್ಟು ಕಷ್ಟಪಡ್ತಿದ್ರು ಅಂತಂದರೆ, ನಾನೇ ಕಣ್ಣಾರ ಕಂಡಿದ್ದು, ಎಷ್ಟೋ ಜನ ಈ ಹಬ್ಬನ ಆಚರಣೆ ಮಾಡಬೇಕು ಅಂತಂತಂದರೆ ತಮ್ಮಲ್ಲಿ ತಾವೇನು ಬಟ್ಟೆ ಹಾಕೊಂಡಿದ್ದಾರೆ ಆ ಬಟ್ಟೆಗಳಲ್ಲೆಲ್ಲನೂ ಒಗೆದು ಬೇಲಿ ಮೇಲೆ ಒಣಗಾಕ್ಬಿಟ್ಟು ಸ್ನಾನ ಮಾಡಿಬಿಟ್ಟು ಅದೇ ಬಟ್ಟೆ ಹಾಕೊಳ್ಳೋರ್ನ ನಾನು ನೋಡಿದ್ದೀನಿ. ಆಮೇಲೆ ಆ ಬನೀನ್ಗಳಲ್ಲಿ ಅದು ಎಷ್ಟು ತೂತಿರ್ತಿತ್ತೋ ನನಗೆ ಆ ದೇವ್ರಿಗೆ ಗೊತ್ತು. ಆ ತೂತು ಬನೀನ್ನೇ ಒಗೆದು ಬಿಸಿಲಲ್ಲಿ ಒಣಗಾಕಿ ಅದೇ ಬನೀನ ಹಾಕೊಳ್ಳೋ ಅಂಥ ಜನನೂ ಆ ಕಾಲದಲ್ಲಿ ಇದ್ದರು. ಈ ಅಂಗಡಿಗೆ ಸಾಮಾನು ತರಕ್ಕೆ ಹೋಗ್ಬೇಕು, ಈ ದುಡ್ಡು ಕೊಟ್ಟು ತರ ಕೆಪಾಸಿಟಿ ಶಕ್ತಿ ಇಲ್ಲ. ಅವಾಗೆಲ್ಲ ಕಡ ತರೋದು ಅಂತ ಇತ್ತು. ಅಂದರೆ ಹುಳ ಹಣ್ಣು ಆದ ತಕ್ಷಣ ನಾವು ದುಡ್ಡು ಕೊಟ್ಬಿಡ್ತೀವಿ ಅಂದ್ಬಿಟ್ಟು ತರ ಅಂತ ಒಂದು ಪರಿಸ್ಥಿತಿ ಇತ್ತು.
ಮತ್ತೆ ಕೊಡ್ತೀವಿ ಅಂತ. ಹ್ಮ್ ಹ್ಮ್ ಹ್ಮ್
ಈ ಹಿಂದೆ ಏನಾದರೂ ಕೊಡದೆ ಹೋದರೆ ಅಂಗಡಿ ಯಜಮಾನ ಕಾಲಿಡಕ್ಕೆ ಬಿಡ್ತಿರ್ಲಿಲ್ಲ ಅಂಗಡಿಗೆ. ಆದರೂ ಆರು ಗಂಟೆಗೆ ಹೋಗಿ ಈ ಬ್ಯಾಗು ಕುಕ್ಕೆ ಎಲ್ಲನೂ ತಕ್ಕೊಂಡು ನಿಂತ್ಕೊಂಡ್ರೆ ಕೈ ಕಟ್ಕೊಂಡು ಅವ ಇವ್ರನ್ನ ಕರಿತಾನೆ ಇರಲಿಲ್ಲ. ಯಾಕಂದ್ರೆ ಹಳ ಬಾಕಿನೇ ಕೊಟ್ಟಿಲ್ವಲ್ಲ. ಎಂತಹ ಪರಿಸ್ಥಿತಿ ಇತ್ತು ಅಂತಂದರೆ ಒಂಬತ್ತು ಗಂಟೆ ಗಂಟೆ ಒಂಬತ್ತುವರೆ ಗಂಟೆ ಬಾಗ್ಲಾಕ ಗಂಟೆ ಇವ ನಾಯಿ ಥರ ಕಾಯ್ಕೊಂಡು ನಿಂತ್ಕೊಂಡು ಪಾಪ ಇನ್ನೇನು ಬಾಗ್ಲಾಕ್ಬೇಕು ಅನ್ನುವಷ್ಟರಲ್ಲಿ ಕರೆದ್ಬಿಟ್ಟು ಆ ಕಾನಿ ಒಳಗಡೆ ಏನೋ ಕಸ ಪಸ ಏನೋ ಇತ್ತಲ್ಲ ಅದನ್ನೇ ಗೋರಿ ಹಾಕಿದ್ರು ಮಾತಾಡಂಗಿರ್ಲಿಲ್ಲ.
ಹ್ಮ್
ಆಮೇಲೆ ಈ ಬೆಲ್ಲ ಕೊಡೋದು ಹೆಂಗೆ ಗೊತ್ತಾ, ಚೆನ್ನಾಗಿರೋ ಅಚ್ಚುಗಳನ್ನೆಲ್ಲನೂ ಒಂದು ಕಡೆ ಇಟ್ಬಿಟ್ಟು ಈ ಮುರುಕ್ಲು ಗಿರುಕ್ಲು ಎಲ್ಲ ಮುರಿದೋಗಿದ್ವಲ್ಲ ಅವನ್ನೆಲ್ಲ ಒಂದು ಕಡೆ ಇಟ್ಬಿಟ್ಟು ತೂಕ ಮಾಡಿಬಿಟ್ಟು ಆ ಎಲ್ಲ ಮುರಿದೋಗಿರೋ ಬೆಲ್ಲಗಳು ಅಂದರೆ ಅವನ ಅಂಗಡಿಲಿ ಯಾವ್ಯಾವ್ದು ಉಳ್ಕೊಂಡಿತ್ತು ಅದನ್ನು ಕೊಟ್ಟರು ನಾವು ಇಸ್ಕೊಂಬರ್ಬೇಕಾದಂಥ ಪರಿಸ್ಥಿತಿ ನಮ್ಮ ಜನಗಳಿಗಿತ್ತು.
ಹ್ಮ್ ಹ್ಮ್ ಪಾಪ. ಹ್ಮ್
ಪಾಪ ಅವ್ನು ಕೊಟ್ಟದನ್ನ ಈಸ್ಕೊಳ್ಳೇಬೇಕು, ಇಲ್ಲ ಆಗಲ್ಲ ಅನ್ನಂಗಿಲ್ಲ, ಇಲ್ಲ ಕಡ ಕೊಡಲ್ಲ ಹೋಗು ಅಂತಂದ್ರೆ ಮುಗೀತಲ್ಲ.
ಹೌದು, ನೆಕ್ಸ್ಟ್ ಹಬ್ಬ ಮಾಡೋದು.
ಇಂಥ ಪರಿಸ್ಥಿತಿ ಆ ಕಾಲದಲ್ಲಿ ಜನಗಳಿಗಿತ್ತು. ಆಮೇಲೆ ಈ ಬಡಸ್ತನ ಅಂತಕ್ಕಂಥದ್ದು ಆಗ ಇದ್ದಷ್ಟು ಇಲ್ಲ.
ಹೌದು
ನಾನೇ ನೋಡಿದ್ದೀನಿ, ಪಕ್ಕದ ಮನೆಗೆ ಹೋಗೋದು, ಅರ್ಧ ಗ್ಲಾಸ್ ಹಾಲು ಕೊಡು, ಒಂದು ಗ್ಲಾಸ್ ಮಜ್ಜಿಗೆ ಕೊಡು, ಆಮೇಲೆ ಒಂದು ಸೇರು ಅಕ್ಕಿ ಕೊಡಿ, ನಮ್ಮ ಯಜಮಾನ್ರು ಬಂದಮೇಲೆ ಸಂತಗೆ ಹೋಗಾರೆ ಬಂದಮೇಲೆ ನಾನು ಕೊಡ್ತೀನಿ ಅಂದ್ಬಿಟ್ಟು ಅಕ್ಕಿ ಇಸ್ಕೊಳ್ಳೋದು, ಜೋಳ ಇಸ್ಕೊಳ್ಳೋದು, ಇವೆಲ್ಲನೂ ನಾವು ಕಣ್ಣಾರೆ ನೋಡಿದ್ದೀವಿ ಹಬ್ಬಗಳಲ್ಲಿ.
ಹ್ಮ್
ಈ ಎಲ್ಲ ಇವತ್ತು ಹೇಳ್ಬೇಕು ಅಂತಂತಂದರೆ ಆವತ್ತು ಅನ್ನ ಅಂತಂದರೆ ಹತ್ತು ಬಾಯಿ ಇತ್ತಲ್ಲ ನಮಗೆ.
ಹ್ಮ್
ಅನ್ನ ಊಟ ಮಾಡಬೇಕು ಅಂದರೆ ಹಬ್ಬ ಬರಬೇಕು, ಇಲ್ಲ ಯಾವ್ದಾದ್ರು ಮದುವೆ ಆಗಬೇಕು.
ಹೌದು,
ಈ ರೀತಿಯ ಪರಿಸ್ಥಿತಿ ಇವತ್ತಿಲ್ಲ. ಇವತ್ತು ಹೇಳ್ಬೇಕು ಅಂತಂದರೆ ಎಲ್ಲರೂ ಅದ್ಧೂರಿಯಾಗಿ ಬದುಕ್ತಾ ಇದ್ದಾರೆ. ಅನ್ನಕ್ಕೆ ಯಾರಿಗೂ ಕೂಡ ತಾತ್ಸಾರ ಒಂದು ಆಹಾಕಾರ ಇವತ್ತಿಲ್ಲ.
ಕೊರತೆ. ಹೌದು
ಭಾಳ ಚೆನ್ನಾಗಿ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ಅವತ್ತು ಈ ಬಟ್ಟೆಗಳು ತಗೊಳಕ್ಕಿರ್ಲಿಲ್ಲ, ಅಥವಾ ಈ ಸಾಮಾನು ತರಕ್ಕೆ ದುಡ್ಡಿರಲಿಲ್ಲ.
ಹೌದು
ಎಲ್ಲ ಎಲ್ಲ ಥರದ ಕಷ್ಟಗಳನ್ನು ಅನುಭವಿಸುವಂಥ ಕಾಲಘಟ್ಟ. ಆದರೂ ಅಷ್ಟು ಕಷ್ಟ ಇದ್ದರೂ ಕೂಡ ಜನ ಭಾಳ ನೆಮ್ಮದಿಯಾಗಿದ್ದರು, ಭಾಳ ಸಂತೋಷವಾಗಿದ್ದರು. ಒಂದು ಒಂದು ರೀತಿಯಲ್ಲಿ ಕಷ್ಟದಲ್ಲೂ ಕೂಡ ನೆಮ್ಮದಿಯಿಂದ ಬದುಕ್ತಿದ್ರು. ಆದರೆ ಇವತ್ತು ನಾನು ನೋಡೋದೇನಪ್ಪ ಅಂತಂದರೆ, ಇಷ್ಟೆಲ್ಲ ನಮಗೆ ಎಲ್ಲ ಥರ ಆ್ಯಕ್ಸಸ್ಸು ಇದೆ, ನಮಗೆ ದುಡ್ಡು ಕಾಸು ಯಾವುದಕ್ಕೂ ಅಷ್ಟು ಕೊರತೆ ಇಲ್ಲ, ಊಟ ತಿಂಡಿಗೂ ಯಾವುದೂ ಕೊರತೆ ಇಲ್ಲ. ಆದರೆ ಆ ಕಾಲಘಟ್ಟದಲ್ಲಿ ಇತ್ತಲ್ಲ ನೆಮ್ಮದಿ, ಅದು ಯಾಕೋ ಇವತ್ತು ನನಗಿಲ್ಲ ಅಂತ ಅನ್ನಿಸ್ತಾ ಇದೆ.
ಹ್ಮ್
ಆಮೇಲೆ ನಮ್ಮ ಮಕ್ಕಳುಗಳು ಅಷ್ಟೇ, ಇವತ್ತು ಇವತ್ತು ಅವ್ರಿಗೆ ಆವತ್ತಿನ ದಿನಮಾನಗಳಲ್ಲಿ ನಾವು ಮಕ್ಕಳಾಗಿ ಅನುಭವಿಸೋದಲ್ಲ ಸಂತೋಷ, ಆ ಖುಷಿ, ಇವತ್ತು ಅವ್ರನ್ನ ನಾವು ಖುಷಿ ಪಡ್ಸೋಕ್ಕೆ ಆಗ್ತಾ ಇಲ್ಲ.
ಖುಷಿ, ಹೌದು. ಹ್ಮ್ ಹೌದು.
ಇವತ್ತು ನೀವು ಏನು ತಂದು ಕೊಟ್ಟರು ನಮ್ಮ ಮಕ್ಕಳನ್ನ ಖುಷಿ ಪಡ್ಸೋಕ್ಕಾಗಲ್ಲ. ಬಹುಶಃ ನಾವು ಮಕ್ಕಳ ಮೇಲೆ ಆರೋಪ ಮಾಡೋದಲ್ಲ, ಅದೇನೋ ಗೊತ್ತಿಲ್ಲ, ಕಾಲಘಟ್ಟವೇ ಆಗಿತ್ತೋ ಏನೋ ಗೊತ್ತಿಲ್ಲ.
ಜನ್ರೇಷನ್.
ಈ ದೀಪಾವಳಿ ಹಬ್ಬ ಹಿಂದಿನ ದಿನ ನನಗೆ ಇನ್ನೂ ಚೆನ್ನಾಗಿ ಜ್ಞಾಪಕ. ನಾವು ಹಾಗೇನು ಬಿಡಿ, ನಮಗೇನು ಬೆಡ್ರೂಮ್ ಗಿಡ್ರೂಮು ಮಾಸ್ಟರ್ ಬೆಡ್ರೂಮು ಮತ್ತು ಈ ಥರದ್ದೆಲ್ಲ ಸಪ್ರೇಟಾಗಿ ಏನು ಇರಲಿಲ್ವಲ್ಲ, ನಾವೆಲ್ಲ ಅಜ್ಜಾರದಲ್ಲೇ ಮನ್ಲಿಗೆ ಹಾಸ್ಕೊಂಡು ಮಲಿಕತ್ತಿದ್ದೋ.
ಹೌದು.
ನಮ್ಮ ತಾಯಿ ಅಕ್ಕಿ ಉದ್ದಿನ ಬೇಳೆನೆಲ್ಲ ಉಣಿ ಹಾಕ್ಬಿಟ್ಟು ಹಬ್ಬದ ಹಿಂದಿನ ದಿನ ಒಳಕಲ್ ಮುಂದೆ ಕೂತ್ಕೊಂಡು ಆಡ್ಸೋಕೆ ಶುರು ಮಾಡಿಬಿಟ್ರೆ ರಾತ್ರಿ ಪೂರ್ತಿ ಒಳಕಲ್ಲ ಆ ಸದ್ದೇ ನಮಗೆ ಕೇಳಿಸ್ತಾ ಇತ್ತು.
ಹ್ಞೂ. ನೈಟೆಲ್ಲ ಆಡಿಸ್ತಿದ್ರು.
ಬೆಳಗಾನ ಆಡ್ಸೋರು. ಬೆಳಗ್ಗೆ ಎದ್ದು ಆ ಸಂಪಣನೆಲ್ಲನೂ ಅಚ್ಚುಕಟ್ಟಾಗಿ ಎಲ್ಲನೂ ಸಿದ್ಧ ಮಾಡ್ಕೊಂಡು ಕಡುಬು ಮಾಡ್ತಿದ್ದದು ನನಗೆ ಇನ್ನೂ ಜ್ಞಾಪಕ. ಹೇಗೆ ಅಂತಂದರೆ, ನಾವು ನೀರು ಕಾಯ್ಸೋಕ್ಕೆ ನಮ್ಮ ಕಡಾಯಿ ಇತ್ತು ನೋಡು, ಇಂಚೋರಿ ಹಿತ್ತಲಲ್ಲಿ, ಆ ಕಡಾಯಿಕೆನೇ ತುಂಬಿಡ್ತಿದ್ರು ಇಡ್ಲಿನ.
ಹ್ಞೂ, ಹೌದು.
ಅದು ಈಗ ಈಗಿನ ಕಾಲದಾಗ ಅಲ್ಯೂಮಿನಿಯಂ ಪಾತ್ರೆಗಳೆಲ್ಲ ಬಿದಿರ್ದು ಇದು ಬರ್ತಿತ್ತು, ಚಿಬ್ಬಲು ಅಂತ ಕರಿತಿದ್ರು ನಮ್ಮಲ್ಲಿ.
ಹ್ಞೂ.
ಆ ಬಿದಿರು ಚಿಬ್ಬಲನ್ನ ಚೆನ್ನಾಗಿ ಆಗಲೇ ಒಂದು ವಾರ ಅಂತಲೇ ಒಳಗೆ ತೊಳೆದ್ಬಿಟ್ಟು ಚೆನ್ನಾಗಿ ಬಿಸಿಲಿ ಒಣಗಿಸ್ಕೊಂಡು ಸಿದ್ಧ ಮಾಡ್ಕತ್ತಿದ್ರು.
ಅದಕ್ಕೆಲ್ಲ ಬಟ್ಟೆ ಹಾಕಿ.
ನಾ ಅಪ್ಪಾಜಿದು ಯಾವ್ದಾದ್ರು ಪಿಲ್ಲ ಪಜ್ಜ ಅವು ಇವು ಹರಿದೋಗಿದ್ರೆ ಅವನೇ ನೀಟಾಗಿ ಕಟ್ ಮಾಡ್ಕೊಂಡು ಅದಕ್ಕೆ ಸೈಜಿಗೆ ಬೇಕಾದಷ್ಟು ಸಿದ್ಧ ಮಾಡ್ಕೊಂಡು ಆ ಬಿದಿರು ಚಿಬ್ಬಲಿಗೆ ಬಟ್ಟೆ ಹಾಕ್ಬಿಟ್ಟು ಬಿಳಿ ಬಟ್ಟೆನ ಮೇಲೆ ಸಂಪಣ ಹಾಕ್ಬಿಟ್ಟು ಒಂಥರ ಕಡ್ಡಿಗಳು ಜೋಡಿಸ್ತಿದ್ರು ಹಿಂಗೆ ಆ ಕಡಾಯಕ್ಕೆ ಎಲ್ಲನೂ ಜೋಡಿಸ್ಬಿಟ್ಟು ಮ್ಯಾಲೆ ಒಂದು ಬಟ್ಟೆನ ಕಟ್ಬಿಟ್ಟು ಕೆಳಚೋರಿ ಸುಮ್ಮನೆ ಬೆಂಕಿನ ಹಾಕ್ಬಿಟ್ರೆ ಒಂದು ಹಂತಕ್ಕೆ ಬರೋ ಅಷ್ಟರಲ್ಲಿ ಒಂಥರ ಗಮಲು ಶುರುವಾಗೋದು.
ಹ್ಞೂ. ಹೌದು. ಹ್ಞೂ. ಹೌದು. ಹೌದು.
ನೀನು ನಂಬ್ತೀಯೋ ಬಿಡ್ತೀಯೋ, ಒಬ್ಬರ ಮನೇಲಿ ಇಡ್ಲಿ ಮಾಡಿದ್ರೆ ಇಡೀ ಬೀದಿಗೆಲ್ಲ ವಾಸನೆ ಬರ್ತಿತ್ತು. ಅಂದರೆ ಆ ಒಂದು ಇಡ್ಲಿ ಗಮಲಿತ್ತಲ್ಲ ಆವಿ, ಅದಕ್ಕೆ ನೋ ಅದು ಆ ಸ್ಮೆಲ್ಗೆ ನಮಗೆ ಗೊತ್ತಾಗ್ಬಿಡ್ತಿತ್ತು ಯಾರ ಮನೇಲಿ ಇಡ್ಲಿ ಮಾಡ್ತಾವ್ರೆ.
ಹೌದು, ನಾನು ನಾನು ಫಸ್ಟ್ ಟೈಮ್ ಅದನ್ನ ಅತ್ತೆ ಮಾಡೋದು ಉಮ್ಮತ್ತೂರಲ್ಲಿ ನೋಡಿದ್ದೆ ಆ್ಯಕ್ಚುಲಿ ಅದು.
ಹೌದಲ್ವಾ?
ಹೌದು, ತುಂಬ ಪ್ರಾಸೆಸ್ ಅದು.
ಆ ಆ ಇಡೀ ಕಡಾಯಿಕೆನೇ ಮುಚ್ಚಳ ಕಟ್ಬಿಟ್ಟು ಹಾಕ್ಬಿಡ್ತಿದ್ರು.
ಹೌದು.
ಒಂದು ನಲವತ್ತೈವತ್ತು ಇಡ್ಲಿ ಬೇಯಬೇಕು ಒಂದೇ ಸತಿ.
ಹೌದು, ಒಟ್ಟಿಗೆ.
ಹಾಗೆ ಆ ಇಡ್ಲಿ ಆಮೇಲೆ ಈಗಿನ ಇಡ್ಲಿಗಳ ಥರ ಬಿಸ್ಕೆಟ್ ಥರ ಇರಲಿಲ್ಲ ಬಿಡು, ಒಂದು ಅಂಗೈಗಳ್ತಾ ಬರೋದು.
ದೊಡ್ಡದು. ಹೌದು.
ನಮ್ಮ ಊಟದ ತಟ್ಟೆಗೆ ಎರಡು ಇಡ್ಲಿ ಹಾಕ್ಬಿಟ್ರೆ ಆ ತಟ್ಟೆ ಎಲ್ಲ ಕವರ್ ಆಗ್ಬಿಡೋದು.
ಹೌದು.
ಇನ್ನು ನಮ್ಮ ಅಜ್ಜಿ ಅಥವಾ ನಮ್ಮ ಇವರು ಕಾಳಮ್ಮಜ್ಜಿ ಅಥವಾ ನಮ್ಮ ಬಸಮ್ಮ ಯಾರಾದರೂ ಒಬ್ಬರು ಚಟ್ನಿ ಮಾಡೋರು ಒಳಕಲ್ಲಿ ಆ ಮೆಣಸಿ ತಳ್ಳು ಅದೆಲ್ಲ ಕಾಯಿ ಕಳ್ಳ ಎಲ್ಲ ಆಡಿಸ್ಬಿಟ್ಟು ಕೆಂಪಿನ ಚಟ್ನಿಗೂ ಆ ಬಿಸಿ ಬಿಸಿ ಇಡ್ಲಿಗೂ ತಿಂತಾ ಇದ್ರೆ ಅಷ್ಟಷ್ಟು ದೊಡ್ಡ ಇಡ್ಲಿನ ಎಂಟರಿಂದ ಹತ್ತು ಇಡ್ಲಿ ತಿನ್ಕತ್ತಿದ್ದು ನಾವು.
ಹ್ಞೂ. ಹೌದು. ಹ್ಞೂ.
ಅಂದರೆ ಅದೇನೂ ಗೊತ್ತಿಲ್ಲ, ಆ ರುಚಿನೂ ಹಾಗೆ ಇರ್ತಿತ್ತು. ಇವತ್ತು ನಮಗೆ ಚಿಕ್ಕ ಚಿಕ್ಕದು ಇಷ್ಟಾಗಲ್ಲ ಇಡ್ಲಿನ ನಾಲ್ಕು ಇಡ್ಲಿ ತಿನ್ಕೊಳಕ್ಕೆ ನಮ್ಮ ಕೈಲಿ ಆಗಲ್ಲ.
ಹೌದು. ಹೌದು, ಹೌದು.
ಆದರೆ ಆ ಕಾಲಕ್ಕೆ ಅದೇನೋ ನಮಗೊಂದು ದಾಹ ಇತ್ತ ಅಥವಾ ಆ ಇಡ್ಲಿಗೆ ಆ ಶಕ್ತಿ ಇತ್ತೋ ರುಚಿ ಇತ್ತೋ ಗೊತ್ತಿಲ್ಲ. ಆಮೇಲೆ ಈ ಈ ಇಡ್ಲಿ ಸಂಪಣ ಆಡಿಸ್ತಾ ಆಡಿಸ್ತಾ ಎಲ್ಲ ಆದಮೇಲೆ ಊರನ್ನ ಆಡ್ಸಕ್ಕೆ ಕೂತ್ಕೊಳ್ಳೋರು.
ಒಬ್ಬಟ್ಟಿಗೆ.
ಹಾಂ, ಅದು ಕೊನೆಯ ದಿನ, ಹಬ್ಬದ ದಿನ ಕೊನೆಯ ದಿನ ಇದು ಒಬ್ಬಿಟ್ಟು ಮಾಡೋದು ಒಂದು ಸಂಪ್ರದಾಯ.
ಹ್ಞೂ. ಅದೇ.
ಅದನ್ನು ಕೂಡ ನೈಟೇ ಕುತ್ಕೊಂಡು ಊರ್ನ ಆಡ್ಸೋರು. ಆಗಲೇ ನಾವು ಅಜಾರದಲ್ಲಿ ಮಲಿಕೊಂಡ್ರೆ ಅದ್ರಾತ್ರನಾಗಲೇ ಏಳಿಸ್ಬಿಟ್ಟು ಏಳು ಕುಸು ಏಳು ಕುಸು ಅಂದ್ಬಿಟ್ಟು ನಂಗೆ ಈ ಪಾಟಿ ಉಂಡೆ ಕೊಟ್ಟು ಊರ್ನ ಕೊಟ್ಟೋದು ನನಗೆ ಇನ್ನೂ ಜ್ಞಾಪಕ.
ಹೂರ್ಣ ಕೊಡೋದು. ಹ್ಞೂ. ಹೌದು. ಹೌದು.
ತಿನ್ನಿಸ್ಬಿಟ್ಟು ನಮ್ಮನ್ನು ಮಲಗಿಸ್ತಿದ್ರು. ಆ ಹೂರಣ ಅದೇನೂ ಆಗ್ತಿರ್ಲಿಲ್ಲ. ಕಳ್ಳಬೇಳೆ ಬೆಲ್ಲ, ಕಳ್ಳಬೇಳೆ ಬೆಲ್ಲ ಹಾಕಿ ಆಡಿಸಿದ್ರು ಕೂಡ ಹೂರಣ ತಿಂತಿದ್ರೆ ಬಾಯಲ್ಲಿ ರಸರಸ ನೀರು ಸೋರೋದು, ಎಷ್ಟು ರುಚಿ.
ಬೆಲ್ಲ.
ಇವತ್ತು ಆ ದವಸ ಧಾನ್ಯಗಳೇ ಆ ಇದನ್ನ ಕಳ್ಕೊಂಡ್ಬಿಟ್ಟಿದಾವ ಏನೋ ಗೊತ್ತಿಲ್ಲ, ಆ ಶಕ್ತಿನ ಕಳ್ಕೊಂಡ್ಬಿಟ್ಟಿದಾವ ಏನೋ ಗೊತ್ತಿಲ್ಲ. ಅದೇನಾರು ಇರಲಿ, ಆ ಒಬ್ಬಟ್ಟು, ಆ ಹೂರ್ಣ, ಆ ಇಡ್ಲಿ ಮತ್ತು ಆ ಚಟ್ನಿ, ಇದನ್ನ ನಮ್ಮ ಜೀವನದಲ್ಲಿ ನಾವು ಮರೆಯೋಕ್ಕಾಗಲ್ಲ. ಹಾಗೆ ನಮ್ಗೆ ಎಷ್ಟೇ ಕಷ್ಟ ಇದ್ರೂ ನಮಗೆ ಬಟ್ಟೆ ತಗೊಡ್ತಿರ್ಲಿಲ್ಲ, ಬರೋ ಹಬ್ಬಕ್ಕೆ ಇನ್ನೊಂದು ಹಬ್ಬಕ್ಕೆ ತಗೊಡ್ತೀವಿ ಅಂತಿದ್ರು, ಪಟಾಕಿ ತಗೊಡ್ತಿರ್ಲಿಲ್ಲ. ಇಷ್ಟೆಲ್ಲ ನಮ್ಮ ಅರೆ ಕೊರೆಗಳ ನಡುವೆನೂ ಕೂಡ ದೀಪಾವಳಿ ಹಬ್ಬನ ಬಹಳ ಚೆನ್ನಾಗಿ ಸಂಭ್ರಮಿಸ್ತಿದ್ವಿ. ಅಲ್ಲೆಲ್ಲ ನಮ್ಮ ಮನೆ ಮುಂದೆ ಅಥವಾ ಇನ್ಯಾರ್ದ ಮನೆ ಮುಂದೆ ಲಕ್ಷ್ಮಿ ಪಟಾಕಿ ಹೊಡೆಯುವಾಗ ಯಾವುದೋ ಒಂದು ಟಿನ್ ದಬಾಕ್ಬಿಡೋದು, ಅದು ಇನ್ನೆಲ್ಲೋ ಹೋಗ್ಬಿಡೋದು.
ಹೌದು. ಹ್ಮ್.
ಆಮೇಲೆ ಯಾರೋ ಒಬ್ರು ಸೀಸೆ ಒಳಗಡೆ ಹಾಕ್ಬಿಟ್ಟು ಈ ರಾಕೆಟ್ ಬಿಡೋದು ಅಂತಿದ್ರಲ್ಲ, ಅದು ಸ್ಟ್ರೈಟಾಗಿ ಇಟ್ಬಿಟ್ಟು ಬಿಟ್ಟರು ಕೂಡ ಕೆಲವು ಸತಿ ಈಗೀಗೆಲ್ಲ ಹೋಗ್ಬಿಡೋದು.
ಮೇಲೆ ಹೋಗ್ತದೆ.
ಅದು ಒಂದ್ಸತಿ ಏನಾಯಿತು, ನಮ್ಮ ಮನೆ ಪಕ್ಕದಲ್ಲಿ ಯಾರೋ ಹಸಿದ್ರಲ್ಲ, ಅದು ಹಿಂಗೆ ಹಿಂಗೆ ಸುತ್ಕೊಂಡು ಹೋಗಿ ಒಂದು ಹುಲ್ಲನ್ ಮೆದೆ ಬಿದ್ಬಿಡ್ತು.
ಹ್ಮ್. ಅಯ್ಯೋ.
ಹುಲ್ಲನ್ ಮೆದೆ ಬಿದ್ದು ಹತ್ಕೊಂಡ್ಬಿಡ್ತು ಬೆಂಕಿ. ಆಮೇಲೆ ತಕ್ಷಣ ಓಡೋಗಿ ಎಲ್ಲ ನೀರೆಲ್ಲ ಹಾಕಿ ಅದನ್ನ ನಿಲ್ಸಿದ್ದು.
ಹ್ಮ್.
ಇವೆಲ್ಲ ಆ ಕಾಲಘಟ್ಟದಲ್ಲಿ ಬಹಳ ಅದ್ಭುತವಾದ ನೆನಪುಗಳು.
ಹೌದು.
ನಾವು ಇಷ್ಟು ದೂರ, ಸಾವಿರಾರು ಕಿಲೋಮೀಟರ್ ದೂರ ನಾವು ಬಂದಿದ್ರೂ ಕೂಡ ಇಲ್ಲಿ ನಮ್ಮ ಸಂಪ್ರದಾಯವನ್ನ ನಾವು ಬಿಡದೇನೆ ಇಲ್ಲಿ ನಮಗೆ ಇರುವಂಥ ಅವಶ್ಯಕತೆ ಒಳಗಡೆ, ಅಂದರೆ ನಮಗಿರುವ ಆಕ್ಸೆಸ್ ಒಳಗಡೆ ಒಂದಷ್ಟು ದೀಪಾವಳಿ ಹಬ್ಬವನ್ನು ನಮ್ಮ ಇತಿಮಿತಿ ಒಳಗಡೆ ನಾವು ಮಾಡ್ತಾ ಇದ್ದೀವಿ. ನಾವು ಇದನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೀವಿ. ನಮ್ಮ ಬಾಲ್ಯವನ್ನು ಬಿಟ್ಟು ಆ ಆ ದಿನಮಾನಗಳ ಆ ನೆನಪುಗಳೆಲ್ಲವನ್ನ ನಾವು ಮಿಸ್ ಮಾಡಿ ಬಹಳ ದೂರ ನಾವು ಬಂದ್ಬಿಟ್ಟಿದ್ದೀವಿ.
ಹೌದು.
ಆದರೂ ಆ ನೆನಪುಗಳಿಗೆ ಸಾವಿಲ್ಲ. ಆ ಆ ಒಂದು ಅದ್ಭುತವಾದ ದೀಪಾವಳಿಯ ಸಂಭ್ರಮ ಸೊಬಗು, ದೇವಸ್ಥಾನಗಳಿಗೆಲ್ಲ ದೀಪ ಹಚ್ಚುವಂಥದ್ದು, ಎಲ್ಲರಿಗೂ ಎಲ್ಲ ಸೊಡರಿಟ್ಟು ದೇವಸ್ಥಾನಗಳ ಇದೆಲ್ಲ ಎಲ್ಲ ಕಡೆ ದೀಪ ಬೆಳಗುವಂಥದ್ದು, ಈ ಹೂ ಉದ್ದಕ್ಕೂ ದಾರಿ ಉದ್ದಕ್ಕೂ ಪಟಾಕಿ.
ಹೌದು. ಹ್ಮ್.
ಆಮೇಲೆ ನಮ್ಮ ಮನೆ ಗಲ್ಲಿ ಮತ್ತು ಬೀದಿಗೆ ಬಂದ್ಬಿಟ್ರೆ ಎಲ್ಲರ ಮನೆ ಮುಂದೆ ಪೆಂಜುಗಳು ಸುಮ್ಮನೆ ಉರಿತಾ ಇದ್ರೆ, ಆ ಕಾಲಕ್ಕೆ ಬೀದಿ ದೀಪಗಳು ಬಹಳ ಕಡಿಮೆ.
ತಿಂಡಿಗಳು. ಹೌದು.
ಆ ಬೀದಿ ದೀಪಗಳು ಕಡಿಮೆ, ಪಂಜು ಏನು ದಗದಗ ಅಂತ ಉರಿತಾ ಇತ್ತು. ನೋಡ್ತಾ ಇದ್ರೆ ಆ ಸಾಕ್ಷಾತ್ ಏನೋ ಒಂದು ರೀತಿಯಲ್ಲಿ ಅದ್ಭುತ ಅನುಭವ ಅದು.
ತುಂಬ ಬ್ರೈಟ್. ಹೌದು, ಎಲ್ಲರ ಮುಂದೆ ಒಂದೇ ಸಾಲಲ್ಲಿ ಹಾಕೋದು.
ಹಾ, ಒಂದೇ ಸಾಲಿನಲ್ಲಿ ಪಂಜುರಿಸೋದು.
ಹೌದು.
ಆ ಹಿರಿಯವರೆಲ್ಲ ಬಂದು ಪಡಸಾಯ ಮೇಲೆ ಕೂತ್ಕೊತಿದ್ರು. ಪಟಾಕಿ ಹೊಡೆಯಾಗ ಹುಷಾರು ಕಪ್ಪ, ಜೋಪಾನಕಪ್ಪ ಅಂತ ಹಿರಿಯರು ಸಮಾಧಾನ ಮಾಡಿ ಅವ್ರಿಗೊಂದು ಧೈರ್ಯ ಹೇಳಿ ಅಥವಾ ಅವ್ರಿಗೊಂದು ಎಚ್ಚರಿಕೆ ಮಾತುಗಳನ್ನ ಹೇಳಿ ಪಟಾಕಿ ಹೊಡಿಸ್ತಿದ್ರು.
ಹ್ಮ್. ಹೌದು.
ಈ ಈ ಒಂದು ಒಂದು ಸಂಪ್ರದಾಯ ಮತ್ತು ಈ ಒಂದು ನೆನಪುಗಳು ಬಹಳ ಅದ್ಭುತ. ಅದೇನೇ ಇರಲಿ, ಇದನ್ನು ನಮ್ಮ ಮಕ್ಕಳನ್ನ ಇವತ್ತು ನಾವು ಕೂರಿಸ್ಕೊಂಡು ಹೇಳಿದ್ರು ಕೂಡ ಅವಕ್ಕೆ ಆ ಕಷ್ಟ ಪಾಪ ಅರ್ಥ ಮಾಡ್ಕೊಳ್ಳುವಂಥದ್ದು.
ಹೌದು.
ಬಟ್ ಆದ್ರೂ ಕೂಡ ಅದೊಂದು ವಿಶೇಷವಾದ ಅನುಭವ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ನಾನು ಹೇಳ್ತೇನೆ. ಅದೇನೇ ಇರಲಿ, ನಮ್ಮ ಆಚಾರ ವಿಚಾರ, ನಮ್ಮ ಸಂಪ್ರದಾಯಗಳು, ನಮ್ಮ ಹಿರಿಯರಿಂದ ಬಂದಿರತಕ್ಕಂತಹ ಬಳುವಳಿಗಳು, ಅದು ಯಾವುದನ್ನು ಕೂಡ ನಾವು ಮರಿಬಾರ್ದು. ಆ ಸಂಪ್ರದಾಯಗಳನ್ನು ಎಲ್ಲವನ್ನ ನಾವು ಎಲ್ಲೇ ಇದ್ದರೂ ಪಾಲಿಸ್ಕೊಂಡು ಹೋಗ್ಬೇಕು. ಈ ಒಂದು ಆಚರಣೆಗಳು ಮತ್ತು ನಮ್ಮ ಹಿರಿಯರು ಕೊಟ್ಟಂತಹ ಈ ಒಂದು ಅನುಭವಗಳು, ಈ ಒಂದು ವಿಚಾರಧಾರೆಗಳೇ ನಮ್ಮನ್ನು ಮುಂದಿನ ಪೀಳಿಗೆಯ ಜನರನ್ನ ಕಾಪಾಡ್ತಕ್ಕಂಥದ್ದು. ಆದ್ದರಿಂದ ನೀವೆಲ್ಲಾದರೂ ಇರು, ಹೇಗಾದರೂ ಇರು, ಕನ್ನಡಿಗನಾಗಿರು ಮತ್ತು ವಿಶೇಷವಾಗಿ ನಿಮ್ಮ ಸಂಪ್ರದಾಯ, ನಿಮ್ಮ ಆಚರಣೆಗಳು, ಹಬ್ಬ ಹರಿದಿನಗಳನ್ನು ಚೆನ್ನಾಗಿ ಎಂಜಾಯ್ ಮಾಡಿ. ಒಳ್ಳೆಯದಾಗಲಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಕಾಂಕ್ಷೆಗಳು, ಹಾರ್ದಿಕ ಶುಭಾಶಯಗಳನ್ನ ಸಲ್ಲಿಸ್ತೇನೆ.
ಹಾರ್ದಿಕ ಶುಭಾಶಯಗಳು.
ನಿಮ್ಮ ಕುಟುಂಬದವರೆಲ್ಲರಿಗೂ ಕೂಡ ಆ ದೇವರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. Thank you. ಸರ್ವೇ ಜನೋ ಸುಖಿನೋ ಭವಂತು. Thank you so much.
Thank you.